ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ರೆಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ white discharge ಯಾವ ರೀತಿ ಕಾಣಲಿಕ್ಕೆ ಸಿಗುತ್ತೆ ಅನ್ನೋದರ ಬಗ್ಗೆ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ white discharge ಅನೇಕ ಸಂದರ್ಭಗಳಲ್ಲೂ ಕಾಣಿಸ್ಕೊಳ್ಬೋದು. ಲೈಕ್ ನಿಮಗೆ ಪೀರಿಯಡ್ ಮಿಸ್ ಆಗೋಕ್ಕಿಂತ ಮುಂಚೆ ಕಾಣಿಸ್ಕೊಳ್ಬೋದು, ಪೀರಿಯಡ್ ಮಿಸ್ ಆದ ನಂತರದ ದಿನಗಳಲ್ಲೂ ಕಾಣಿಸ್ಕೊಳ್ಬೋದು, ಓವ್ಯುಲೇಷನ್ ಆಗುವ ಸಂದರ್ಭದಲ್ಲೂ ಕಾಣಿಸ್ಕೊಳ್ಬೋದು, ನಿಮಗೇನಾದರೂ ಇನ್ಫೆಕ್ಷನ್ ಆದರೆ ಆ ಒಂದು ಸಂದರ್ಭದಲ್ಲೂ ಕಾಣಿಸ್ಕೊಳ್ಬೋದು, ಮತ್ತು ನಿಮಗೆ ಅರ್ಲಿ ಪ್ರೆಗ್ನೆನ್ಸಿಯಲ್ಲೂ ಕೂಡ ಕಾಣಿಸ್ಕೊಳ್ಳುತ್ತೆ. ಈ ಒಂದು white discharge ನಿಮ್ಮ ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ ಯಾವಾಗ ಕಾಣಿಸುತ್ತೆ ಅಂತ ಹೇಳಿದರೆ, ನಿಮ್ಮ ಪೀರಿಯಡ್ ಮಿಸ್ ಆಗುವ ಒಂದು ವಾರದ ಮುಂಚೆ ಕಾಣಿಸ್ಕೊಳ್ಬೋದು. ಇನ್ನು ಕೆಲವರಿಗೆ ಮೂರನೇ ವಾರದ ಕೊನೆಯಲ್ಲೂ ಕಾಣಿಸ್ಕೊಳ್ಬೋದು, ನೆಕ್ಸ್ಟು ಮತ್ತೆ ಕೆಲವರಿಗೆ ನಾಲ್ಕನೇ ವಾರದ ಸ್ಟಾರ್ಟಿಂಗಲ್ಲೂ ಕೂಡ ಕಾಣಿಸ್ಕೊಳ್ಬೋದು. ನಿಮ್ಮ ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ ಕಾಣಿಸಿಕೊಳ್ಳುವ ಪ್ರಮುಖ ಲಕ್ಷಣಗಳಲ್ಲಿ ಇದು ಕೂಡ ಒಂದು ಪ್ರಮುಖ ಲಕ್ಷಣ ಆಗಿದೆ. ಇದು ನೋಡಲಿಕ್ಕೆ ವೈಟಾಗಿ ಮಿಲ್ಕಿ ಡಿಸ್ಚಾರ್ಜ್ ಆಗುತ್ತೆ. ಇದರಲ್ಲಿ ಸ್ಟ್ರಾಂಗ್ ಸ್ಮೆಲ್ ಏನೂ ಇರೋದಿಲ್ಲ, ನಾರ್ಮಲಿಯಾಗಿ ಡಿಸ್ಚಾರ್ಜ್ ಆಗುತ್ತೆ. ಇದು ನಿಮಗೆ pregnancy ಹಾರ್ಮೋನ್ ಚೇಂಜಸ್ನಿಂದ ಆಗುವಂಥ ಒಂದು ಬದಲಾವಣೆಯಾಗಿದೆ. ಮೊದಲ 3 ತಿಂಗಳು ಈ ಒಂದು ಡಿಸ್ಚಾರ್ಜು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಫ್ಲೋ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ನಿಮಗೆ ಇದು ಥ್ರೂ ಔಟ್ the ಪ್ರೆಗ್ನೆನ್ಸಿಯಲ್ಲೂ ಅವಾಗವಾಗ ಈ ರೀತಿಯ ಒಂದು ಡಿಸ್ಚಾರ್ಜ್ ಆಗುತ್ತೆ. ಇದು ನಾರ್ಮಲ್ ಆಗಿರುತ್ತೆ. ಯಾವಾಗ ಅಬ್ನಾರ್ಮಲ್ ಅಂತ ಹೇಳಿದರೆ, ಈ ಒಂದು ಡಿಸ್ಚಾರ್ಜು ನಿಮಗೆ ಬ್ಲಡ್ ಮಿಕ್ಸ್ಡ್ ಹೋಗ್ತಾ ಇದೆ, ಅಥವಾ ಗ್ರೀನ್ ಕಲರಲ್ಲಿ ಫ್ಲೋ ಆಗ್ತಾ ಇದೆ, ಅಥವಾ ಯೆಲ್ಲೋ ಕಲರಲ್ಲಿ ಫ್ಲೋ ಆಗ್ತಿದೆ, ಇದ್ರ ಜೊತೆಗೆ ನಿಮಗೆ ಬ್ಯಾಡ್ ಸ್ಮೆಲ್ ಬರ್ತಾ ಇದೆ, ಮತ್ತು ನಿಮಗೆ ಜ್ವರ ಕೂಡ ಬರ್ತಾ ಇದೆ, ಮತ್ತು ಆ ಒಂದು ಪ್ಲೇಸಲ್ಲಿ ಇಚ್ಚಿಂಗು, ರೆಡ್ನೆಸ್ಸು ಈ ರೀತಿಯ ನಿಮಗೆ ಫೀಲ್ ಆಗ್ತಾ ಇದೆ ಅಂತ ಹೇಳಿದರೆ ನಿಮಗೆ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿ ಅರ್ಥ. ನಿಮಗೆ ಈ ರೀತಿ ಅನುಭವ ಆಗ್ತಾ ಇದ್ದರೆ ನೀವು ತಕ್ಷಣ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಇದಕ್ಕೆ ಬೇಕಾದ ಟ್ರೀಟ್ಮೆಂಟ್ ನೀವು ಪಡಿಬೇಕಾಗತ್ತೆ. ಈ ಒಂದು ವಿಷಯದಲ್ಲಿ ನೀವು ನೆಗ್ಲಿಜೆನ್ಸಿ ಮಾಡೋಕ್ಕಿಲ್ಲ. ಈ ಒಂದು white discharge ನಿಮ್ಮ ಗರ್ಭದಲ್ಲಿ ಬೆಳೆಯುವ ಮಗುವಿಗೆ ಥ್ರೂ ಔಟ್ the ಪ್ರೆಗ್ನೆನ್ಸಿಯಲ್ಲಿ ಯಾವುದೇ ರೀತಿಯ ಇನ್ಫೆಕ್ಷನ್ ಹೊರಗಡೆಯಿಂದ ತಾಕದಂತೆ ಪ್ರೊಟೆಕ್ಟಿವ್ ಲೇಯರ್ ಆಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಈ ಒಂದು ಲಕ್ಷಣ ನಿಮಗೆ pregnancy ಕನ್ಫರ್ಮ್ ಆಗುವ ಸಂದರ್ಭದಲ್ಲಿ ಎಲ್ಲರಿಗೂ ಕಾಣಿಸ್ಕೊಳ್ಬೇಕು ಅಂತ ಏನಿಲ್ಲ. ಕೆಲವರಿಗೆ ಕಾಣಿಸ್ಕೊಳುತ್ತೆ, ಕೆಲವರಿಗೆ ಕಾಣಿಸ್ಕೊಳ್ದೇನೂ ಇರ್ಬೋದು. ಇನ್ನು ಕೆಲವರಿಗೆ ಬೇರೆ ಲಕ್ಷಣಗಳು ಕಾಣಿಸ್ಕೊಳ್ಬೋದು, ಲೈಕ್ ವಾಮಿಟಿಂಗು ಮತ್ತು ವಾಕರಿಕೆ, ಇಂಪ್ಲಾಂಟೇಷನ್ ಕ್ರ್ಯಾಂಪ್ಸ್ ಅಂದರೆ ನಿಮ್ಮ ಕೆಳ ಹೊಟ್ಟೆಯಲ್ಲಿ ಒಂದು ರೀತಿಯ ಸೆಳೆತದ ಅನುಭವ ಆಗ್ಬೋದು, ಬ್ಲೋಟಿಂಗ್ ಕಾಣಿಸ್ಕೊಳ್ಬೋದು, ಮತ್ತು ನಿಮ್ಮ ಬ್ರೆಸ್ಟಲ್ಲಿ ಚೇಂಜಸ್ ಕಾಣಿಸ್ಕೊಳ್ಬೋದು, ತಲೆ ಸುತ್ತು ಕಾಣಿಸ್ಕೊಳ್ಬೋದು, ವಿಪರೀತ ಹೆಡ್ಡೇಕ್ ಕಾಣಿಸ್ಕೊಳ್ಬೋದು.
ಕಾನ್ಸ್ಟಿಪೇಷನ್ ಕಾಣಿಸ್ಕೊಳ್ಬೋದು. ಇನ್ನು ಕೆಲವರಲ್ಲಿ ಪದೇ ಪದೇ ಯೂರಿನ್ ಪಾಸ್ ಮಾಡಬೇಕು ಅಂತ ಅನಿಸ್ಬೋದು. ಈ ರೀತಿಯ ಲಕ್ಷಣಗಳು ಕಾಣಿಸ್ಕೊಳ್ಬೋದು. ಇದು ಒಂದು ಮಹಿಳೆಯಿಂದ ಇನ್ನೊಂದು ಮಹಿಳೆಗೆ ತುಂಬಾ ವ್ಯತ್ಯಾಸ ಇರುತ್ತೆ. ಇನ್ನು ಕೆಲವರಿಗೆ ಯಾವುದೇ ಲಕ್ಷಣಗಳು ಕಾಣಿಸ್ತೇನೆ ಇರ್ಬೋದು. ಅವ್ರು ಯಾವಾಗ ಹೋಮ್ pregnancy ಟೆಸ್ಟ್ ಮಾಡ್ತಾರೆ ಆವಾಗಲೇ ಅವರಿಗೆ ಪಾಸಿಟಿವ್ ರಿಸಲ್ಟ್ ಬಂದಿರೋದು ಗೊತ್ತಾಗುತ್ತೆ, ಅವರು ಪ್ರೆಗ್ನೆಂಟ್ ಇದ್ದಾರೆ ಅಂತ ಹೇಳಿ. ಸೊ ಹಾಗಾಗಿ ನಿಮಗೆ ಒಂದು ವೇಳೆ ಸಿಂಪ್ಟಮ್ಸ್ಗಳು ಇಲ್ಲ ಅಂತ ಹೇಳಿದ ತಕ್ಷಣಕ್ಕೆ ನೀವು ಪ್ರೆಗ್ನೆಂಟ್ ಇಲ್ಲ ಅಂತ ಹೇಳಿ ಅರ್ಥ ಅಲ್ಲ. ಯಾವುದಕ್ಕೂ ನಿಮಗೆ ಪೀರಿಯಡ್ ಮಿಸ್ ಆಗೋ ತನಕ ವೆಯ್ಟ್ ಮಾಡಿ ನಂತರ ನೀವು ಹೋಮ್ pregnancy ಟೆಸ್ಟ್ ಮಾಡಿ ನೀವು ತಿಳ್ಕೊಬೇಕಾಗುತ್ತೆ ಫ್ರೆಂಡ್ಸ್. ಸೊ ಹಾಗಾಗಿ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much friends.